ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಡಪದ ಅಪ್ಪಣ್ಣ ಅವರು ವಚನಗಳನ್ನು ರಚಿಸುವುದರೊಂದಿಗೆ ಸಮಾಜ ಸುಧಾರಣೆಗೆ ಮುಂದಾದರೆ, ಡಾ.ಫ.ಗು.ಹಳಕಟ್ಟಿ ಅವರು ವಚನಕಾರರು ರಚಿಸಿದ ವಚನಗಳನ್ನು ಸಂಗ್ರಹಿಸಿ ಮುದ್ರಿಸುವುದರೊಂದಿಗೆ ಜನಸಾಮಾನ್ಯರಿಗೆ ತಲುಪುವಂತೆ ಮಾಡಿದರು ಎಂದು ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ಬಸವಕೇಂದ್ರದ ಬಸವಯೋಗಿ ಪ್ರಭು ಅವರು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಹಡಪದ ಅಪ್ಪಣ್ಣ ಹಾಗೂ ಡಾ.ಫ.ಗು.ಹಳಕಟ್ಟಿ ಜಯಂತಿ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿ ಅವರು ಮಾತನಾಡಿದರು. 12ನೇ ಶತಮಾನದ ಅರಸೊತ್ತಿಗೆ ಕಾಲದಲ್ಲಿ ಸಮಾಜ ಸುಧಾರಣೆಗೆ ಬಸವಣ್ಣ, ಅಕ್ಕಮಹಾದೇವಿ, ಅಂಬಿಗರ ಚೌಡಯ್ಯ, ಅಲ್ಲಮಪ್ರಭು, ಸಿದ್ದರಾಮ ಸೇರಿದಂತೆ ಮೊದಲಾದವರು ಸರಳ ಭಾಷೆಯ ವಚನಗಳ ಮೂಲಕ ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದಲು ಮುಂದಾದರು. ಅವರ ವಚನಗಳಿಂದ ಜನಸಾಮಾನ್ಯರು ಬದಲಾವಣೆಗೊಳ್ಳಲು ಸಾಧ್ಯವಾಯಿತು. ವಚನಗಳು ವಿಶ್ವ ಸಾಹಿತ್ಯಕ್ಕೆ ನೀಡಿದ ಅಮೂಲ್ಯ ಕೊಡುಗೆ ಎಂದರು.
ನಂತರ ಕೊಡುಕೊಳ್ಳುವಿಕೆಯ ಸಮಾಜವನ್ನು ಆ ದಿನ ಹೇಗಿತ್ತು ಅನ್ನೋ ವಿಚಾರವನ್ನು ಕೂಡ ನಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಹಡಪದ ಅಪ್ಪಣ್ಣನವರು ವೃತ್ತಿಯಿಂದ ದೊಡ್ಡವರಾಗಲಿಲ್ಲ, ಅವರ ಪ್ರವೃತ್ತಿಯಿಂದ, ಅಂದರೆ ಅವರ ಬಸವಣ್ಣನವರ ಬಗೆಗಿನ ಕಲ್ಪನೆಗಳೇನಿತ್ತು, ಬಸವಣ್ಣರ ಬಗೆಗಿನ ಅವರ ಸಾಧನೆಗಳನ್ನು ಹೊಗಳಿಕೆಯನ್ನು ಹೊಗಳೋದ್ರ ಮುಖಾಂತರ ಅನುಭವ ಮಂಟಪದ ಪ್ರಧಾನ ಕಾರ್ಯದರ್ಶಿಯಾಗಿದ್ದುಕೊಂಡು ಬಸವಣ್ಣನವರ ಸಾಧನೆಯ ಹಾದಿಯಲ್ಲಿ ಕೊನೆಯವರೆಗೆ ಅವರ ಜೊತೆಯಲ್ಲಿ ಇದ್ಕೊಂಡು, ಹಾಗೆ ತನ್ನ ಸಮಾಜದ ಸಮುದಾಯಕ್ಕೂ ಕೂಡ ಒಂದು ಕೀರ್ತಿಯನ್ನು ತಂದಂಥವರು. ಅಂತಹ ಮಹನೀಯರ ಜಯಂತಿಯನ್ನು ಕರ್ನಾಟಕ ಸರ್ಕಾರದ ವತಿಯಿಂದ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ತಾಲೂಕು ಆಡಳಿತ ಜಯಂತಿಯನ್ನು ಆಯೋಜಿಸಿದೆ. ಹಾಗೆ ಏನಿವತ್ತು ನಾವು ಶರಣ ಸಾಹಿತ್ಯವನ್ನು ಓದ್ತಾ ಇದ್ದೀವಿ, ಆ ಶರಣ ಸಾಹಿತ್ಯದ ಓದುವಿಕೆಗೆ ಮೂಲ ಕಾರಣಕರ್ತರಾದಂತಹ ಫ.ಗು.ಹಳಕಟ್ಟಿರವರು ವಚನ ಪಿತಾಮಹ ಅಂತೇಳಿ ಹೆಸರುವಾಸಿಯಾಗಿರುವಂಥವರು. ಭಾರತೀಯ ಸಾಹಿತ್ಯ ಅಷ್ಟೇ ಅಲ್ಲದೆ ಪ್ರಪಂಚದ ಸಾಹಿತ್ಯಕ್ಕೆ ಕರ್ನಾಟಕದ ಕೊಡುಗೆ ಏನಾದರೂ ಇದೆ ಅಂತ ಅಂದರೆ ಅದು ಸಾಹಿತ್ಯ, ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯಕ್ಕೆ ಆ ಸಾಹಿತ್ಯ ಕೃತಿಗಳನ್ನು ಸಂಪಾದನೆ ಮಾಡೋದ್ರ ಮುಖಾಂತರ ಕಾಲಗರ್ಭದಲ್ಲಿ ಹುದುಗಿ ಹೋಗಿರ್ತಕ್ಕಂಥ ಎಲ್ಲ ಶರಣರನ್ನು ಮತ್ತೆ ಅವರ ಸಾಧನೆಗಳನ್ನು ಹೊರತಂದು ಇವತ್ತಿನ ಸಮಾಜಕ್ಕೆ ನೀಡಿರುವಂಥದ್ದು ಅಷ್ಟೇ ಅಲ್ಲದೆ ಅದನ್ನು ಇಂಗ್ಲೀಷ್ಗೆ ಕೂಡ ಭಾಷಾಂತರ ಮಾಡಿ ಅನ್ಯ ಭಾಷೆಯವರು ಕೂಡ ನಮ್ಮ ಸಾಹಿತ್ಯವನ್ನು ಓದುವಂತಹ ಒಂದು ಕಾಯಕವನ್ನು ಮಾಡಿದಂಥವರು ಫ.ಗು. ಹಳಕಟ್ಟಿಯವರು. ಈ ಇಬ್ಬರು ಮಹನೀಯರ ಜಯಂತಿಯನ್ನು ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ನಾನು ಹಲವು ಆಚರಣಾ ಸಂದರ್ಭದಲ್ಲಿ ಹೇಳದಂತೆ ಎಲ್ಲ ಸಮುದಾಯದವರು ಕೂಡ ಈ ಒಂದು ಜಯಂತಿಗಳಲ್ಲಿ, ಸಾಧಕರ ಜಯಂತಿಗಳಲ್ಲಿ ಇರಬೇಕು, ಆ ಜಯಂತಿಗಳನ್ನು ಯಶಸ್ವಿಗೊಳಿಸಬೇಕು. ಸಣ್ಣ ಸಣ್ಣ ಸಮುದಾಯಗಳಲ್ಲಿ ಈ ಥರದ ಘನ ವ್ಯಕ್ತಿತ್ವವನ್ನು ಗುರುತಿಸಿ ರಾಜ್ಯ ಸರ್ಕಾರ ಏನು ಆಚರಣೆ ಮಾಡಬೇಕು ಅಂತಿದೆ, ಆ ಆಚರಣಾ ಸಂದರ್ಭದಲ್ಲಿ ತಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ಹೇಳ್ತಾ ಮುಂದಿನ ಜಯಂತಿಗಳಲ್ಲಿ ಕೂಡ ತಮ್ಮೆಲ್ಲರ ಆಗಮನವನ್ನು ನಿರೀಕ್ಷೆ ಮಾಡ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂತಹ ವೇದಿಕೆಯ ಗಣ್ಯರು ಹಾಗೆ ಆಶೀರ್ವಚನವನ್ನು ನೀಡಿದಂತಹ ಪೂಜ್ಯ ಸ್ವಾಮೀಜಿಯವರು.
ಬಸವಣ್ಣನವರ ಜೊತೆ ಬಾಲ್ಯದಿಂದಲೂ ಕೊನೆ ತನಕ ಇದ್ದಂಥವ್ರು ಯಾರಾದರೂ ಇದ್ರೆ ಅದು ಹಡಪದ ಅಪ್ಪಣ್ಣನವರು ಅಂತಕ್ಕಂಥದ್ದು ನಾವು ತಿಳ್ಕೊಬೋದು. ಅದಕ್ಕೆ ಹಡಪದ ಅಪ್ಪಣ್ಣನವರು ಒಂದು ವಚನವನ್ನು ಬರೀತಾರೆ. ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿರ್ದೆ ಶರಣೆಂದೊಡೆ ಸಾಲದೆ, ಬಸವ ಬಸವಪ್ಪ ಬಸವಯ್ಯ ಬಸವಯ್ಯ ಎಂದೊಡೆ ಸಾಲದೆ, ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತೀರ್ಪ ಮಹಾಮಹಿಮ ನೀವಾಗಿ ಎನಗಿದೆ ದಿವ್ಯ ಮಂತ್ರ, ಬಸವಪ್ರಿಯ ಕೂಡಲ ಚೆನ್ನಸಂಗಯ್ಯನಲ್ಲಿ ಒಮ್ಮೆ ಬಸವ ಬಸವ ಎಂದೊಡೆ ಸಾಲದೆ ಅಂತಕ್ಕಂಥ ಹೇಳಿ ಬಸವಣ್ಣನವರಲ್ಲಿ ಅವರಲ್ಲಿ ಇದ್ದಂತಹ ಒಂದು ಅನುಭವವನ್ನು ಈ ವಚನದ ಮುಖಾಂತರವಾಗಿ ಅಭಿವ್ಯಕ್ತಪಡಿಸ್ತಾರೆ. ಕಾರಣ, ನಾವೆಲ್ಲರೂ ಕೂಡ ಅನೇಕ ಮೌಢ್ಯತೆಗಳಲ್ಲಿ ಇವತ್ತು ತೊಡಗಿದ್ದೇವೆ. ಬಲಗೈ ಶ್ರೇಷ್ಠ, ಎಡಗೈ ಕನಿಷ್ಠ, ಬಲಗಾಲ್ ಶ್ರೇಷ್ಠ, ಎಡಗಾಲ್ ಕನಿಷ್ಠ. ಏನಾದರೂ ಕೊಡುವಾಗ ಬಲಗೈಲೇ ಕೊಡಿ ಅಂತ ಹೇಳ್ತೀವಿ, ಯಾಕೆ ಎಡಗೈನ ಕನಿಷ್ಠ ಮಾಡಿರ್ತೀವಿ. ಎಲ್ಲಾದರೂ ಮನೆ ಒಳಗಡೆ ಹೋಗ್ಬೇಕಾದ್ರೆ ಬಲಗಾಲಿಟ್ಟು ಒಳಗಡೆ ಬಾ ಅಂತ ಹೇಳ್ತೀವಿ, ಎಡಗಾಲನ್ನು ಕನಿಷ್ಠ ಮಾಡಿರ್ತೀವಿ. ಆದರೆ ಇವೆಲ್ಲದರ ಮೌಢ್ಯತೆಯನ್ನು ತೊಡೆದಾಕ್ತಂಥವ್ರು ವಿಶ್ವಗುರು ಬಸವಣ್ಣನವರು. ಬೆಳಗ್ಗೆ ಎದ್ದು ಇಂಥವ್ರ ಮುಖ ನೋಡಿದ್ರೆ ಅನಿಷ್ಟ ಅಂತಕ್ಕಂತಹ ಹೇಳ್ತಂಥ ಒಂದು ಬಸವ ಪೂರ್ವದ ಸಂದರ್ಭದಲ್ಲಿ ನಾನು ಬೆಳಗ್ಗೆ ಎದ್ದು ಅವ್ರ ಮುಖವನ್ನೇ ನೋಡ್ತೀನಿ ಅಂತೇಳಿ ಹಡಪದ ಅಪ್ಪಣ್ಣನವ್ರನ್ನ ತಮ್ಮ ಜೊತೆಯಲ್ಲೇ ಕೊನೆಯ ತನಕ ಇಟ್ಕೊಂಡಂಥವ್ರು ಬಸವಣ್ಣನವರು. ಬಹಳ ಹಡಪದ ಅಪ್ಪಣ್ಣನವರು ಅಂದರೆ ಶಿವಯೋಗ ಸಂಪನ್ನರವರು. ಹಡಪದ ಅಪ್ಪಣ್ಣನವರು ಅಂದರೆ ಅವರು ಸಾಮಾನ್ಯವಾಗಿರ್ತಕ್ಕಂಥವ್ರಲ್ಲ. ಹಡಪದ ಅಪ್ಪಣ್ಣ ಸುಮಾರು 246 ವಚನಗಳನ್ನು ರಚನೆ ಮಾಡಿ ಕನ್ನಡ ಭಾಷೆಗೆ ಕೀರ್ತಿಯನ್ನು ತಂದುಕೊಂಡವರು ನಮ್ಮ ಹಡಪದ ಅಪ್ಪಣ್ಣನವರು. ಬಸವಣ್ಣನವರು ಬೆಳಗ್ಗೆ ಎದ್ದ ತಕ್ಷಣ ಹಡಪದ ಅಪ್ಪಣ್ಣನವರ ಮುಖವನ್ನು ನೋಡ್ತಾ ಇರ್ತಾರೆ. ಎರಡು ವರ್ಡ್ ಬರ್ತವೆ, ಔಟ್ವರ್ಡ್ ಕಮ್ಯುನಿಕೇಶನ್ ಮತ್ತು ಇನ್ವರ್ಡ್ ಕಮ್ಯುನಿಕೇಶನ್ ಅಂತ.
ಇವಾಗೆಲ್ಲ ನಾವು ಆಡಳಿತದಲ್ಲಿ ಇದ್ದೇವೆ. ಅಂದರೆ ಅವಾಗ ಬಸವಣ್ಣನವರು ಅನುಭವ ಮಂಟಪದಲ್ಲಿದ್ದಂತಹ ಹೇಳಿರ್ತಕ್ಕಂತಹ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಲುಪಿಸ್ತಾ ಇದ್ರು. ಜನಸಾಮಾನ್ಯರು ಹೇಳಿರ್ತಕ್ಕಂತಹ ಆ ವಿಚಾರಧಾರೆಗಳನ್ನು ಅನುಭವ ಮಂಟಪಕ್ಕೆ ತಲುಪಿಸುವುದರ ಮುಖಾಂತರವಾಗಿ ಇಬ್ಬರನ್ನು ಸಮಾಗಮಗೊಳಿಸ್ತಿದ್ದಂಥವ್ರು ಹಡಪದ ಅಪ್ಪಣ್ಣನವರು. ಅಲ್ಲಮ ಪ್ರಭುದೇವರು ಕಲ್ಯಾಣಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳನ್ನು ಬರಮಾಡಿಕೊಳ್ಳಲು ಹೋದಂಥವರೇ ಹಡಪದ ಅಪ್ಪಣ್ಣ. ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಕಾಯದ ಕೈಯಲ್ಲಿ ಕರಸ್ಥಲ, ಪ್ರಾಣದ ಕೈಯಲ್ಲಿ ಜಂಗಮ ಸ್ಥಳ, ಆವುದ ಕಿರಿದೆಂಬೆ ಹಾವುದ ಗಣವೆಂಬೆ, ಕಾಯ ಭಕ್ತ ಪ್ರಾಣ ಜಂಗಮ ಉಪಚಾರಕ್ಕೆ ಎಂಬಿಲ್ಲವಯ್ಯ, ಕರುಣದಿಂದ ಬರ ಹೇಳ ಅಪ್ಪಣ್ಣ ಅಂತಕ್ಕಂತೇಳಿ ಅಪ್ಪಣ್ಣನವ್ರನ್ನ ಅಲ್ಲಮ ಪ್ರಭುದೇವ್ರನ್ನ ಕರೀಲಿಕ್ಕೆ ಬಸವಣ್ಣನವ್ರು ಕಳಿಸ್ತಾರೆ. ಯಾಕೆಂದ್ರೆ ಅಲ್ಲಮ ಪ್ರಭುಗಳಲ್ಲಿ ಇದ್ದಂತಹ ಅನುಭವಗಳನ್ನ ಹಡಪದ ಅಪ್ಪಣ್ಣನವ್ರು ಪಡೆದುಕೊಂಡಿರ್ತಾರೆ. ಅದರಿಂದ ಅಪ್ಪಣ್ಣನವ್ರನ್ನೇ ಬಸವಣ್ಣನವ್ರು ಕಲಿಸ್ತಾರೆ. ಅನೇಕ ಗೊಂದಲಗಳ ಎಲ್ಲವನ್ನ ತಿಳಿ ಮಾಡ್ತಕ್ಕಂಥವ್ರು ಅಲ್ಲೇ ಹಡಪದ ಅಪ್ಪಣ್ಣನವರು. ಬಸವಣ್ಣನವರು ಲಿಂಗೈಕ್ಯ ಆಗಾಗಲೂ ಕೂಡ ಜೊತೆಯಲ್ಲಿದ್ದಂಥವ್ರು ಹಡಪದ ಅಪ್ಪಣ್ಣನವರು. ತಂಗಡಿಗೆಯಲ್ಲಿ ಇವತ್ತು ಕೂಡ ಅವರ ಒಂದು ಐಕ್ಯ ಕ್ಷೇತ್ರ ಇದೆ. ತಂಗಡಿಯಲ್ಲಿ ಒಬ್ಬ ಸ್ವಾಮೀಜಿ ಕೂಡ ಸಮಾಜದ ಒಬ್ಬ ಸ್ವಾಮೀಜಿಗಳು ಇದ್ದಾರೆ, ನಮ್ಮ ಸ್ನೇಹಿತರು, ನಮ್ಮ ಆಪ್ತರು ಅವರು ಕೂಡ. ಅದರಿಂದ ಈ ಒಂದು ಸಮುದಾಯ ಬಸವಣ್ಣನವರು ಮೌಢ್ಯತೆಯನ್ನ ತೊಳೆದು ಹಾಕಿ ಎಲ್ಲ ಕಾಯಕ ಜೀವಿಗಳಿಗೂ ಕೂಡ ಸಮಾನತೆಯನ್ನು ಕೊಟ್ಟಂಥವ್ರು ಅದು ವಿಶ್ವಗುರು ಬಸವಣ್ಣನವರು. ಆದ್ರಿಂದ ಬಸವಣ್ಣನವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಅಪ್ಪಣ್ಣನವರು ಮರ್ತಿಲ್ಲ. ಹಡಪದ ಅಪ್ಪಣ್ಣ ಮತ್ತು ಅವರ ಜೊತೆಯಲ್ಲಿ ನಾವು ಹಡಪದ ಲಿಂಗಮ್ಮನ್ನು ಕೂಡ ನಾವು ಸ್ಮರಣೆ ಮಾಡ್ಕೋಬೇಕು. ಇವರಿಬ್ಬರು ಶರಣ ದಂಪತಿಗಳು, ಹಡಪದ ಅಪ್ಪಣ್ಣ ಮತ್ತು ಹಡಪದ ಲಿಂಗಮ್ಮ ಇವರಿಬ್ಬರು ಕೂಡ ಶರಣ ದಂಪತಿಗಳಾಗಿ ಒಂದು ಕಲ್ಯಾಣದಲ್ಲಿ ಶಿವಯೋಗ ಸಂಪನ್ನರಾಗಿ ಬದುಕಿದಂಥವರು ಹಡಪದ ಅಪ್ಪಣ್ಣನವರು. ಆದ್ರಿಂದ ಮೌಢ್ಯತೆಯನ್ನ, ಕಂದಾಚಾರವನ್ನ, ಏನು ಇಲ್ಲಿ ನಡೀತಾ ಇರತಕ್ಕಂತಹ ಭ್ರಷ್ಟಾಚಾರವನ್ನ 12ನೇ ಶತಮಾನದಲ್ಲೇ ಇದನ್ನು ತೊಡೆದಾಕ್ಬೇಕು ಅಂತ ಹೇಳಿ ಕ್ರಾಂತಿಯ ಮುಖಾಂತರವಾಗಿ ಬಸವಾದಿ ಶರಣರು ನಮ್ಗೆಲ್ಲರೂ ಕೂಡ ಕಣ್ಮುಂದೆ ಗೋಚರಿಸ್ತಾರೆ. ಯಾಕೆಂದ್ರೆ ಪ್ರಸ್ತುತ ಸಮಾಜದಲ್ಲಿ ನಾವು ನೋಡ್ತಾ ಇದೀವಿ, ಇವತ್ತು ಎಲ್ಲ ಎಲ್ಲೋದ್ರೂ ಕೂಡ ಇವತ್ತು ಭ್ರಷ್ಟಾಚಾರ ನಡೀತಿದೆ, ಕಂದಾಚಾರ ನಡೀತಿದೆ, ಮೂಢನಂಬಿಕೆ ನಡೀತಾ ಇದ್ದಾವೆ. ಏನು ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಮೂಢನಂಬಿಕೆಯನ್ನ ತೊಡೆದಾಕಿದ್ರು. ನಾವು ಇವಾಗ ಹೇಳ್ತೀವಿ, ಏನು 12ನೇ ಶತಮಾನದ ಅನುಭವ ಮಂಟಪ ಅಂದ್ರೆ ಇವತ್ತಿನ ಪಾರ್ಲಿಮೆಂಟ್ ಅಂತ ಹೇಳ್ತೀವಿ. ಆದ್ರೆ ಇವತ್ತಿನ ಪಾರ್ಲಿಮೆಂಟ್ ಅಲ್ಲಿ ಏನಾಗ್ತಾ ಇದೆ, 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಏನಾಗಿತ್ತು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದು ವಿಚಾರ. ಅವರ ಜೀವನವಲ್ಲ.